Bombat kitchen ಗೆ ಎಲ್ಲರಿಗೂ ಸ್ವಾಗತ. ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಎರಡು ಥರ ಸಂಡಿಗೆನ ಮಾಡೋದನ್ನು ಹಾಕಿದ್ದೀನಿ. ಇವತ್ತು ಇಲ್ಲಿ ನೋಡಿ ಇಂಗಿನ ಸಂಡಿಗೆನ ಮಾಡಿದ್ದೀನಿ. ಅಂದರೆ ಇಂಗು ಹಾಕಿ ಮಾಡಿರುವಂಥದ್ದು ತುಂಬ ಚೆನ್ನಾಗಿ ಬರುತ್ತೆ. ಇದು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಲ್ಲ ಅದು ವಿಡಿಯೋ. ಬನ್ನಿ ಹಾಗಾದರೆ ಇವತ್ತಿನ ಸಂಡಿಗೆ ಹೇಗೆ ಮಾಡಿದೆ, ಒಂದೇ ದಿವಸದಲ್ಲಿ ರೆಡಿಯಾಗುತ್ತೆ ಈ ಸಂಡಿಗೆ. ಇಂಗು ಹಾಕಿರುವಂಥದ್ದು ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ಅಂದರೆ ನೀವು ಬಾಯಲ್ಲಿ ಇಟ್ಟರೆ ಅಂದರೆ ಫುಲ್ ಹಾಗೆ ಕರ್ಗೋಗ್ಬಿಡುತ್ತೆ. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಇದ್ದರೂ ಸಾಕು, ಆರಾಮಾಗಿ ಮಾಡ್ಕೋಬೋದು. ನಾನು ಕರೆದು ಕೂಡ ತೋರಿಸ್ತೀನಿ ನೋಡಿ. ಫುಲ್ ಎಣ್ಣೆ ಬಿಸಿ ಆದಮೇಲೆ ಈ ರೀತಿ ನೋಡಿ, ಈಗ ಒಂದು 2-3 ಹಾಕಿದ್ರೂ ಸಾಕು, ಜಾಸ್ತಿ ಎಣ್ಣೆ ಕೂಡ ಬೇಕಾಗಲ್ಲ. ಇದು ಪ್ಲೇನ್ ಹಾಕಿದ್ನಲ್ಲ, ಪ್ಲೇನ್ ಕೂಡ ಇದೆ, ಜೀರಿಗೆ ಹಾಕಿರುವಂಥದ್ದು ಕೂಡ ಇದೆ. ನೋಡಿ ಎಣ್ಣೆಯಲ್ಲಿ ಈಗ ಹಾಕಿ ತೆಗೆದುಬಿಟ್ರೆ ಸಾಕು, ಬೇಗನೆ ಅರಳ್ಬಿಡುತ್ತೆ, ಜಾಸ್ತಿ ಎಣ್ಣೆ ಕೂಡ ಹಿಡ್ಕೊಳೋದಿಲ್ಲ. ಈ ರೀತಿ ನೀವು ಮನೆಯಲ್ಲಿ ಆರಾಮಾಗಿ ಸಂಡಿಗೆ ಮಾಡ್ಕೋಬೋದು. ಮತ್ತು ಇದಕ್ಕೆ ಎಲ್ಲೂ ನಾವು ಎಣ್ಣೆನೂ ಉಪಯೋಗಿಸಿಲ್ಲ, ಆದ್ದರಿಂದ ವರ್ಷಾನುಗಟ್ಟಲೆ ಅದನ್ನು ಇಟ್ಕೋಬೋದು. ಒಂದು ವರ್ಷದ ಮೇಲೆ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ಬನ್ನಿ ಹಾಗಾದರೆ ಸಿಂಪಲ್ಲಾಗಿ ಈ ರೀತಿ ಅಕ್ಕಿ ಸಂಡಿಗೆನ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೂ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ಮುರಿದು ಕೂಡ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಈ ಸಂಡಿಗೆನ ಸದ್ಯಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಈಗ ಇದನ್ನು ಮುರಿದು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಕೈಯಿಂದ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, ಎಷ್ಟು ಚೂರು ಚೂರು ಆಗ್ತಿದೆ ಮತ್ತು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ನೋಡಿ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಪಟ್ಟನಂಗೆ ಮುರಿದೋಗ್ಬಿಡುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫಸ್ಟಿಗೆ ಇಲ್ಲಿ ರಾತ್ರಿ ಒಂದು ಲೋಟ ಅಕ್ಕಿನ ನೆನೆಸಿದ್ದೆ. ಇಲ್ಲಿ ನೋಡಿ ರೇಷನ್ ಅಕ್ಕಿನೇ ಇದು. ಮಾಮೂಲಿ ಒಂದು ಲೋಟ ನಾನು ಅಕ್ಕಿ ನೆನೆಸಿದ್ದೆ. ಯಾವ ಲೋಟದಲ್ಲಿ ನೆನೆಸಿದ್ದೆ ಅಂದರೆ ಇದೇ ಲೋಟದಲ್ಲಿ ಅಕ್ಕಿ ನೆನೆಸಿದ್ದೆ. ಜೊತೆಗೆ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಮುಳುಗುವಷ್ಟು ನೀರನ್ನ ಹಾಕಿಬಿಟ್ಟು ಇದನ್ನು ರುಬ್ಬಬೇಕಾಗುತ್ತೆ. ನೋಡಿ ಎಷ್ಟು ನೀರು ಹಾಕಿದ್ರೆ ಸಾಕು. ಅಂದರೆ ನೀವು ಅಕ್ಕಿ ನೆನೆಸಿರ್ತೀರಲ್ಲ, ಅಕ್ಕಿ ನೆನೆಸೋದು ಇಂಪಾರ್ಟೆಂಟ್ ಅಲ್ಲ, ನೆನೆಸಾದ್ಮೇಲೆ ರುಬ್ಬಿದ ಮೇಲೆ ಎಷ್ಟು ಅಕ್ಕಿ ಅಂದರೆ ಹಿಟ್ಟು ಬರುತ್ತೆ ಅಂತ ಅದೇ ಇಂಪಾರ್ಟೆಂಟು. ನೋಡಿ ನಂತರ ಇಲ್ಲಿ ಒಂದು ಗ್ರೈಂಡರಿಗೆ ನಾನು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀರು ನೀವು ಹೇಗೆ ಹಾಕ್ಕೋಬೇಕು ಅಂದಾಜ ಮೇಲೆ ಹಾಕ್ಕೊಳೋದಷ್ಟೇ, ಇಷ್ಟೇ ನೀರು ಹಾಕಬೇಕು ಅಷ್ಟೇ ನೀರು ಹಾಕಬೇಕು ಅಂತಿಲ್ಲ. ಅಂದರೆ ನೀವು ರಾತ್ರಿ ಅಕ್ಕಿ ನೆನೆಸಿದ್ರೆ ಅಂದರೆ ಬೆಳಗ್ಗೆ ಎದ್ದು ಮತ್ತೊಂದು ಸರಿ ಅದನ್ನು ತೊಳೆದ್ಬಿಟ್ಟು ನಂತರ ಗ್ರೈಂಡರಿಗೆ ಹಾಕಿ ಇದು ಒಂಥರ ಪೇಸ್ಟ್ ರೀತಿಯಲ್ಲಿ ನಿಮಗೆ ಅಕ್ಕಿ ಅಂದರೆ ಒಂದು ಹಿಟ್ಟಿನ ಹದಕ್ಕೆ ಬರಬೇಕಷ್ಟೇ. ಜಾಸ್ತಿ ತೆಳ್ಳಗೆ ಕೂಡ ಮಾಡ್ಕೋಬೋದು, ಜಾಸ್ತಿ ಗಟ್ಟಿ ಕೂಡ ಮಾಡ್ಕೋಬೋದು. ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಒಂದು 10 ನಿಮಿಷ ಆದಮೇಲೆ ಈ ರೀತಿಯಾಗಿ ಪೇಸ್ಟ್ ಆಗಿದೆ. ಈಗ ಮಧ್ಯದಲ್ಲಿ ಸ್ವಲ್ಪ ನೀರು ಬೇಕಾಗುತ್ತೆ, ಮಧ್ಯದಲ್ಲಿ ಕೂಡ ನೀರು ಹಾಕಿದ್ದೀನಿ. ನೋಡಿ ನಮಗೆ ಹಿಟ್ಟು ಈ ಒಂದು ಹದಕ್ಕಿರಬೇಕು. ಈ ರೀತಿ ಮಧ್ಯೆ ಗೆರೆ ಹಾಕಿದರೆ ಆಚೆ ಈಚೆ ನೋಡಿ ಅದು ಅಲ್ಲಾಡೋದಿಲ್ಲ. ನೋಡಿ ಈ ರೀತಿಯಾಗಿ ಇರಬೇಕು ಹಿಟ್ಟು. ಇಷ್ಟು ಹದ ಇದ್ದರೆ ಸಾಕಾಗುತ್ತೆ. ಜಾಸ್ತಿ ತೆಳ್ಳ ಅಂದರೆ ನಾವು ಗೆರೆ ಹಾಕಿದ್ರು ನಮಗೆ ಅದು ಈ ಕಡೆ ಆಚೆ ಆಚೆ ಹೋಗ್ತಾ ಇದೆ ಹಿಟ್ಟು ಅಂದರೆ ತುಂಬ ತೆಳ್ಳಗಾಯಿತು ಅಂತ. ನೋಡಿ ನಂತರದಲ್ಲಿ ಇದನ್ನು ಒಂದು ಬೌಲಿಗೆ ತಕ್ಕೋಬೇಕು. ನಾನು ಸಣ್ಣ ಬೌಲ್ ತೊಗೊಂಡೆ ಇಲ್ಲ ಆಗುತ್ತೆ ಅಂತ, ಬಟ್ ಅದಾಗಲಿಲ್ಲ. ಯಾಕಂದರೆ ಇಲ್ಲಿ ಮೆಜರ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ ಇಷ್ಟೇ ಸ್ವಲ್ಪನೇ ಇದ್ರೂ ಸ್ವಲ್ಪ ನೀರು ಹೆಚ್ಚು ಕಮ್ಮಿ ಆದ್ರೂ ತೆಳ್ಳಗಾಗೋದು ದಪ್ಪ ಆಗೋದು ಆ ರೀತಿ ಆಗುತ್ತೆ. ಆದ್ದರಿಂದ ನಾನು ಇದನ್ನು ಬೇರೆ ಒಂದು ಬೌಲಿಗೆ ನಾನು ಶಿಫ್ಟ್ ಮಾಡ್ಕೊಳ್ತೀನಿ. ಇದರಲ್ಲಿ ಆಗಲಿಲ್ಲ ನನ್ನ ಹತ್ರ.
ಆದ್ದರಿಂದ ನೀವು ತೊಗೊಳ್ಳುವಾಗ ಒಂದು ಕರೆಕ್ಟ್ ಮೆಜರ್ಮೆಂಟ್ ಇರುವ ಒಂದು ಬೌಲ್ನ ತೊಗೋಬೇಕಾಗುತ್ತೆ. ನೋಡಿ, ನೆನ್ನೆನೂ ಇದರಲ್ಲಿ ನಾನು ಮಾಡಿರುವಂಥದ್ದು. ನೋಡಿ, ಈ ಹಿಟ್ಟನ್ನು, ಈ ರುಬ್ಬಿರುವಂಥ ಹಿಟ್ಟನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ನೀವು ಒಂದು ಪಾತ್ರೆ ತೊಗೊಂಡ್ರಲ್ಲ ಈಗ ರುಬ್ಬಿದು ಹಾಕಿರೋದಕ್ಕೆ ಅದೇ ಒಂದು ಅಳತೆ ಪಾತ್ರೆ ಮತ್ತೊಂದಿದ್ರೆ ಬೆಟ್ರ್ ನಿಮಗೆ, ಯಾಕಂದರೆ ನೀರು ಕರೆಕ್ಟಾಗಿ ನಿಮಗೆ ಅಳತೆ ಸಿಗುತ್ತೆ ಅಂತ. ನೋಡಿ, ಉಳಿದಿರುವಂಥ ಹಿಟ್ಟು ಒಂದು ಗ್ರೈಂಡ್ರಲ್ಲಿಂತ ಹಿಟ್ಟನ್ನೆಲ್ಲ ಇದ್ರ ಜೊತೆಗೆ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನೀರು ಮಿಕ್ಸ್ ಮಾಡಬೇಡಿ. ನೋಡಿ, ಇಲ್ಲಿ ಒಂದು ಬೌಲಲ್ಲಿ ಮುಕ್ಕಾಲು ಭಾಗದಷ್ಟು ಇಲ್ಲಿ ರುಬ್ಬಿರುವಂಥ ಹಿಟ್ಟಾಗಿದೆ. ಅದೇ ಒಂಥರ ಸೇಮ್ ಒಂದು ಬೌಲ್ ಮತ್ತೊಂದು ತೊಗೊಂಡಿದ್ದೀನಿ. ನೋಡಿ, ಈಗ ಮುಕ್ಕಾಲು ಭಾಗದಷ್ಟು ನೀರು ತೊಗೊಂಡಿದ್ದೀನಿ. ನೋಡಿ, ಈಗ ಒಂದಕ್ಕೆ ಎರಡರಷ್ಟು ನೀರನ್ನ ಹಾಕಬೇಕು ನಾವು ಇಲ್ಲಿ. ನೋಡಿ, ಗ್ರೈಂಡರ್ಸ್ ಕೂಡ ಆಚೆ ಈಚೆ ಸ್ವಲ್ಪ ತಾಗಿದೆ ಅಲ್ವಾ, ಅದನ್ನು ಕೂಡ ಒಂದು ಮುಕ್ಕಾಲು ಭಾಗ ಫಸ್ಟೇ ನೀರು ತೊಗೊಂಡಿದ್ವಿ, ಅದನ್ನು ಈಗ ಇದೇ ರೀತಿಯಾಗಿ ತೊಳೆದು ಹಾಕ್ತೀನಿ. ಬೇರೆ ನೀರು ಅವಶ್ಯಕತೆ ಇಲ್ಲ. ನಾವೇನು ಮೆಜರ್ಮೆಂಟಿಗೆ ನೀರು ತೊಗೊಂಡಿರ್ತೀವೋ ಅದೇ ಒಂದು ನೀರನ್ನು ಇದಕ್ಕೆ ಉಪಯೋಗಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ತೊಳೆದು ಹಾಕ್ಕೊಳ್ಳಿ. ಯಾಕಂದರೆ ಈ ಸ್ವಲ್ಪ ನಮಗೆ ತಿಕ್ನೆಸ್ ಕೊಡುತ್ತೆ ಈ ಹಿಟ್ಟು, ಸ್ವಲ್ಪ ನೀರು ನೀರು ಸ್ವಲ್ಪ ಹಿಟ್ಟು ಹಿಟ್ಟು ಥರ ಇರುತ್ತಲ್ವ, ಅದರಿಂದ ಇದು ಕೂಡ ನಮಗೆ ತಿಕ್ನೆಸ್ ಸಿಗುತ್ತೆ. ಆದ್ದರಿಂದ ಇದೇ ನೀರನ್ನೇ ಉಪಯೋಗಿಸ್ಕೋಬೇಕು. ನಂತರ ನಾವು ಯಾವ ಒಂದು ಪಾತ್ರೆಗೆ ಹಾಕಿ ನಾವು ಹಿಟ್ಟನ್ನು ಕಲಕಿಸ್ತೀವಿ ಆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಪಾತ್ರೆ ನಾನು ತೊಳೆದಿರುವಂಥ ನೀರನ್ನ ಹಾಕಿದ್ದೀನಿ, ಅಂದರೆ ಮುಕ್ಕಾಲು ಭಾಗದಷ್ಟು, ಮತ್ತು ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಪಾತ್ರೆ ಒಂದು ಮುಕ್ಕಾಲು ಭಾಗ ಆಗಿದೆ ಅಂದರೆ ಒಂದಕ್ಕೆ ಎರಡರಷ್ಟು ನಾವು ಇಲ್ಲಿ ನೀರನ್ನು ತಗೋಬೇಕಾಗುತ್ತೆ. ನಂತರ ಇದನ್ನು ನಾನು ಕಾಯೋಕೆ ಇಡ್ತಾ ಇದ್ದೀನಿ. ಒಂದು 5 ನಿಮಿಷ ಕಾಯಿಸ್ಬೇಕು ಇದನ್ನು. ನಂತರದಲ್ಲಿ ನೋಡಿ, ಸ್ವಲ್ಪ ಈ ರೀತಿಯಾಗಿ ಲೋಳೆ ಥರ ಬಂದು ಗಟ್ಟಿ ಗಟ್ಟಿಯಾಗಿರುತ್ತೆ ನೀರು, ಸ್ವಲ್ಪ ಇಲ್ಲಿ ತಿಕ್ನೆಸ್ ಬಂದಿರುತ್ತೆ. ಯಾಕಂದರೆ ನಾವಿಲ್ಲಿ ಅಕ್ಕಿ ತೊಳೆದಿರುವಂಥ ನೀರನ್ನ ಹಾಕಿರೋದಲ್ಲ, ಆದ್ದರಿಂದ ಇಲ್ಲಿ ನಾನು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ಅರ್ಧ ಸ್ಪೂನಷ್ಟು ಇದಕ್ಕೆ ನಾವು ಇಲ್ಲಿ ಇಂಗನ್ನು ಹಾಕ್ಕೊಳ್ತಾ ಇದ್ವಿ. ನೋಡಿ, ಇನ್ನು ಜಾಸ್ತಿ ಹಿಂಗೆ ಬೇಕಾದರೆ ಹಾಕ್ಕೋಬೋದು. ನಾನು ಸ್ವಲ್ಪ ಒಂದು ಕಾಲು ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಹಾಕಿ ಸಾಕಾಗುತ್ತೆ. ನಂತರದಲ್ಲಿ ಸ್ವಲ್ಪ ನೀರನ್ನು ಒಂದು ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ಸಾಕಾಗಬೇಕು ಅಂತ. ಇಲ್ಲಾಂದರೆ ನಂತರದಲ್ಲಿ ಹಾಕಿದ್ರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಈಗ ಸ್ವಲ್ಪ ಕುದಿ ಬರ್ತಾ ಇರುವಾಗ ನಾವು ರುಬ್ಬಿರುವಂಥ ಹಿಟ್ಟೇನಿತ್ತು ಮುಕ್ಕಾಲು ಭಾಗದಷ್ಟು ಪಾತ್ರೆಯಲ್ಲಿತ್ತಲ್ಲ, ಅದನ್ನೇ ಇದಕ್ಕೆ ಹಾಕಬೇಕಾಗುತ್ತೆ. ಆದ್ದರಿಂದ ನಾನು ಮುದ್ದೆ ಕೋಲನ್ನ ತೊಗೊಂಡಿದ್ದೀನಿ, ಇಲ್ಲಾಂದರೆ ಬೇರೆ ನಿಮ್ಗೆ ಯಾವ್ದಾದ್ರು ಒಂದು ತಿರುಗುವಂಥದ್ದು ಕೋಲು ತೊಗೊಂಡ್ರೂ ಆಗುತ್ತೆ. ನೋಡಿ, ಈಗ ಕಲಸ್ಬಿಟ್ಟು ಈಗ ನೀರು ಸ್ವಲ್ಪ ಕುದಿಯೋಕ್ಕೆ ಬರ್ತಾಯಿದೆ, ಗುಳ್ಳೆ ಗುಳ್ಳೆ ಬಂದಿದೆ. ಈಗ ನಿಧಾನಕ್ಕೆ ಹಾಕ್ತಾ ನಾವು ಇದನ್ನು ಕಲಸ್ಕೋಬೇಕಾಗುತ್ತೆ. ನೋಡಿ, ಈಗ ಇಂಪಾರ್ಟೆಂಟ್, ಯಾಕಂದರೆ ಸ್ವಲ್ಪ ಕಲಸೋದು ನಿಲ್ಸಿದ್ವು ಅಂದರೂ ಅದು ಕೆಳಗಡೆ ಅಂಟ್ಕೊಂಡ್ಬಿಡುತ್ತೆ ಹಿಟ್ಟು. ಆದ್ದರಿಂದ ಇಲ್ಲಿ ನಿಧಾನಕ್ಕೆ ಕಲಿಸ್ತಾ ನಾವು ಹಿಟ್ಟನ್ನು ಹಾಕ್ಕೋಬೇಕಾಗುತ್ತೆ. ಹಿಟ್ಟು ಹಾಕಿದ್ಮೇಲೆ ಒಂದು 20ರಿಂದ 25 ನಿಮಿಷ ಆದರೂ ಬೇಕು ನಮಗೆ ಮುದ್ದೆ ರೀತಿಯಾಗಿ ಆಗೋದಕ್ಕೆ. ನೋಡಿ, ಕಂಪ್ಲೀಟಾಗಿ ಹಾಕ್ಕೊಂಡ್ಮೇಲೆ ಈಗ ನಾವು ಕೋಲನ್ನ ತಿರುಗಿಸ್ತಾನೆ ಇರಬೇಕು.
ಈ ರೀತಿಯಾಗಿ ನಾವು ಮಾಡ್ತಾ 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 ಹಿಟ್ಟು ಸ್ವಲ್ಪ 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 ಗಟ್ಟಿಯಾಗ್ತಾ ಆಗುತ್ತೆ ಮತ್ತು ತಳ ಹಿಡ್ಕೊಳ್ಳೋದಿಲ್ಲ. ನಾವು ಸ್ವಲ್ಪ ಇಲ್ಲಿ ತಳ ಬಿಟ್ಬಿಟ್ರು ಅಂದರೆ ಹಿಡ್ಕೊಂಡ್ಬಿಡುತ್ತೆ ತಳ. ಅದರಿಂದ ಈ ರೀತಿಯಾಗಿ ಮಾಡ್ಕೊಳ್ತಾನೆ ಇರಬೇಕು. ಈಗ ನೋಡಿ ಸ್ವಲ್ಪ ಸ್ವಲ್ಪ ಗಟ್ಟಿಯಾಗ್ತಾ ಬಂದಿದೆ, ಕಾಣ್ತಾ ಇರ್ಬೋದು ನಿಮಗೆ. ಈಗ ನೋಡಿ ಈ ರೀತಿಯಾಗಿ ಸ್ವಲ್ಪ ಗಂಟು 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 ಆಗ್ತಾ ಬರ್ತಾ ಇದೆ ಕೆಳಗಿಂದ. ಇದೇ ರೀತಿಯಾಗಿ ನಾವು ಕಲಸ್ಕೊಳ್ತಾ ಇರಬೇಕು. ಒಂದು 15ರಿಂದ 20 ನಿಮಿಷ, ಇಲ್ಲಾಂದರೆ 25 ನಿಮಿಷ ಅಂದರೆ ಬೇಕೇ ಬೇಕು. ನೋಡಿ ಈ ರೀತಿಯಾಗಿ ನೋಡಿ ಸ್ವಲ್ಪ ಈಗ ಗಟ್ಟಿಯಾಗಿದೆ. ಈಗ ಗಂಟುಗಳು ಏನಿದ್ದಾವೆ ಆ ಗಂಟುಗಳೆಲ್ಲ ಹೋಗಬೇಕು. ಆ ರೀತಿ ನಾವು ಗರ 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 ಅಂತ ತಿರುಗಿಸ್ಕೋಬೇಕು. ನಾನು ಈಗ ಇಲ್ಲಿ ಜೀರಿಗೆನ ಹಾಕ್ತಾಯಿಲ್ಲ, ನಂತರದಲ್ಲಿ ಜೀರಿಗೆನ ಹಾಕ್ತೀನಿ ನಾನು. ನೋಡಿ ಹಿಟ್ಟು ನಾವು ಹೇಗೆ ಯಾವ ಹದಕ್ಕಿರಬೇಕು ಅಂದರೆ ಈ ರೀತಿ ನಮಗೆ ಇಷ್ಟು ಹದಕ್ಕಿರಬೇಕು. ಅಂದರೆ ಈ ರೀತಿ ಮಗ್ಚಿದ್ರೂ ಅದು ಹಿಟ್ಟು ಬೀಳಬಾರ್ದು. ಆ ಒಂದು ಹದಕ್ಕಿದ್ರೆ ನಮಗೆ ಒಂದು ಸಂಡಿಗೆ ಹಾಕಿದರೆ ಚೆನ್ನಾಗಿ ನಮಗೆ ಬರುತ್ತೆ. ಮತ್ತು ಸಾಫ್ಟಾಗಿ ಬರುತ್ತೆ, ಜಾಸ್ತಿ ದಪ್ಪ ದಪ್ಪ ಬರೋದಿಲ್ಲ, ತೆಳ್ಳಗೆ ಬರುತ್ತೆ. ನೋಡಿ ಈ ರೀತಿಯಾಗಿ ಇಷ್ಟು ಹದಕ್ಕಿದ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ಬೀಳಬೇಕು ನಮಗೆ, ಇಷ್ಟಿದ್ರೆ ಸಾಕು. ನೋಡಿ ಉಲ್ಟಾ ಹಾಕಿದ್ರೂ ಅದು ಬೀಳೋದಿಲ್ಲ, ಅಷ್ಟಿದ್ರೆ ಸಾಕಾಗುತ್ತೆ. ಈಗ ಮೇಲೆ ತಗೊಂಡೋಗ್ತೀನಿ. ಬಿಸಿಲು ಚೆನ್ನಾಗಿ ಬಂದಿದೆ, ಬಿಸಿಲಿಗೆ ಹಾಕಿ ತುಂಬ ಸಿಂಪಲಾಗಿ ಮಾಡ್ಬೋದು. ನಾನು ಲಾಸ್ಟ್ ವಿಡಿಯೋದಲ್ಲಿ ಸಿಂಗಲ್ ಸ್ಟಾರ್ ತೊಗೊಂಡಿದ್ದೆ, ಮಧ್ಯದಲ್ಲಿ ಒಂದೇ ಒಂದು ಸ್ಟಾರ್ ಇತ್ತು. ಈಗ 3 ಸ್ಟಾರಿನ ತೊಗೊಂಡಿದ್ದೀನಿ ನಾನು. ಒಂದು ಬಿಳಿದು ಒಂದು ಬ್ಯಾನರ್ ಕೂಡ ಹಾಸ್ಕೊಂಡಿದ್ದೀನಿ. ನೀವು ಬಟ್ಟೆ ಮೇಲೆ ಕೂಡ ಹಾಕ್ಕೋಬೋದು, ಅಂದರೆ ಒಂದು ಸೀರೆ ತೊಗೊಂಡು ಸೀರೆ ಮೇಲೆ ಕೂಡ ಹಾಕ್ಕೋಬೋದು. ನಂತರದಲ್ಲಿ ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಒಂದು ಏನು ಸಂಡಿಗೆ ಹಾಕೋದೊಂದು ಇದಿತ್ತಲ್ವ, ಅದ್ರಲ್ಲಿ ತುಂಬಿಟ್ಟು ನಾವು ಹಾಕ್ಕೋಬೋದು. ನೋಡಿ ಸ್ವಲ್ಪ ಬಿಸಿ ಇರಬೇಕು, ತೀರ ತಣ್ಣಗೆ ಆದಮೇಲೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಅದರಿಂದ ಸ್ವಲ್ಪ ಬಿಸಿ ಇದ್ದಾಗೆ ನಾವು ಹಾಕ್ಕೋಬೇಕಾಗುತ್ತೆ. ನೋಡಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ತುಂಬಿಕೊಂಡು, ತುಂಬ ಅಂದರೆ ತುಂಬ ಬಿಸಿಲಿತ್ತು ಮೇಲುಗಡೆ. ನಾನು ಬೇಗ ಬೇಗ ನಾನು ಶೇಪ್ ಗೀಪ್ ಎಲ್ಲ ಹಾಕಿಲ್ಲ, ಸುಮ್ಮನೆ ಡೈರೆಕ್ಟಾಗಿ ಹಿಂಗೆ ಹೆಂಗೆ ಬಂತು ಹಂಗೆ ಹಾಕ್ಕೊಳ್ತಾ ಹೋದೆ ಅಷ್ಟೇ. ಯಾಕಂದರೆ ಹೊಟ್ಟೆ ಒಳಗೆ ಹೋದರೆ ಹೆಂಗಿದ್ರು ಅದು ಕರಗೋದೆ ಅಲ್ವಾ, ಏನು ಚೆಂದ ಕಾಣಬೇಕು ನಮಗೆ ಮನೇಲೇ ಮಾಡ್ಕೊಂಡಿರೋದ್ರಿಂದ ನಡೆಯುತ್ತೆ. ಅಂದರೆ ವರ್ಷ ಪೂರ್ತಿ ನಮಗೆ ಬೇರೆ ಸಂಡಿಗೆಗಳ ಅಂಗಡಿಯಿಂದ ತರಬೇಕು ಅಂತಿಲ್ಲ, ಒಂದಲ್ಲೇ ಮಾಡ್ಕೊಂಬಿಟ್ರೆ ತುಂಬ ಈಸಿಯಾಗಿರುತ್ತೆ. ಮತ್ತು ಇಲ್ಲಿ ನಾನು ಒಂದು ಡ್ರಾಪ್ ಕೂಡ ಎಣ್ಣೆನ ಉಪಯೋಗಿಸಿಲ್ಲ, ಆದ್ದರಿಂದ ವರ್ಷ ಪೂರ್ತಿ ಇಟ್ಟರೂ ಏನು ಕೂಡ ಹಾಳಾಗೋದಿಲ್ಲ. ನೋಡಿ ಬೇಗ ಬೇಗ ಈ ರೀತಿ ನಾನು ಹಾಕ್ಕೊಳ್ತಾ ಹೋಗ್ತೀನಿ. ಯಾಕಂದರೆ ತುಂಬ ಇದೆ ಹಾಕೋದು, ಒಬ್ಬರೇ ಹಾಕಬೇಕು ಅಂದರೆ ಟೈಮ್ ಕೂಡ ತುಂಬ ಜಾಸ್ತಿ ಹಿಡಿಯುತ್ತೆ, ಮತ್ತು ಬಿಸಿಲು ಕೂಡ ತುಂಬ ಜಾಸ್ತಿ ಇದೆ. ಅದರಿಂದ ತಲೆ ಮೇಲೆ ಒಂದು ಬಟ್ಟೆ ಹಾಕ್ಕೊಂಡ್ಬಿಟ್ಟು ಈ ರೀತಿ ಪಟ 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 ಅಂತ ನೋಡಿ ಎಲ್ಲ ಹಾಕ್ಕೊಂಡು ಬಂದೆ. ಏನಿಲ್ಲ ಅಂದರೂ ಇಷ್ಟು ಹಾಕೋದಕ್ಕೆ ನನಗೆ 1 ಅವರ್ ಆಯಿತು. ನೋಡು ಕಾಣೋಕ್ಕೆ ಇಷ್ಟೇ ಇಷ್ಟಿರ್ಬೋದು. ನೋಡಿ ಇದು ವೈಟ್, ಇದಕ್ಕೆ ನಾನು ಇಲ್ಲಿ ಜೀರಿಗೆನ ಹಾಕಿಲ್ಲ. ನಂತರದಲ್ಲಿ ಮತ್ತೆ ಸ್ವಲ್ಪ ಉಳಿದಿದ್ದೆಲ್ಲ ಹಿಟ್ಟಿಗೆ ಇದಕ್ಕೆ ಜೀರಿಗೆ ಹಾಕಿ ನಾನು ಕಲಕಿಸ್ತಿದ್ದೀನಿ. ನಂತರ ಜೀರಿಗೆ ನೀವು ಫಸ್ಟಿಗೆ ಜೀರಿಗೆ ಹಾಕಬೇಕು ಅಂತಿಲ್ಲ, ಈಗ ಹಾಕಿದ್ರೂ ನಡೆಯುತ್ತೆ. ನೋಡಿ ಎಲ್ಲ ಸಂಡಿಗೆ ಹಾಕೋಷ್ಟು ನನಗೆ ಕರೆಕ್ಟಾಗಿ 1 ಅವರ್ ಆಗಿದೆ ನನಗೆ. ಈಗ ಮಿಕ್ಸ್ ಮಾಡಿಕೊಂಡು ಸೇಮ್ ಅದೇ ರೀತಿಯಲ್ಲಿ ತುಂಬಿಟ್ಟು ನಾನು ಹಾಕ್ಕೊಂಡಿದ್ದೀನಿ. ನೋಡಿ ಮಧ್ಯದಲ್ಲಿರುವಂಥದ್ದು ಜೀರಿಗೆ ಹಾಕದೇ ಇರುವಂಥದ್ದು, ಇಲ್ಲಿ ಪಕ್ಕದಲ್ಲಿ ಇರುವಂಥದ್ದು ಜೀರಿಗೆ ಹಾಕಿರುವಂಥದ್ದು. ನೋಡಿ ಈ ರೀತಿಯಾಗಿ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಆಗುತ್ತೆ, ಯಾಕಂದರೆ ಜೀರಿಗೆ ಕಲರ್ ಸ್ವಲ್ಪ ಇಲ್ಲಿ ಬ್ರೌನ್ ಬ್ರೌನ್ ಥರ ಬಿಟ್ಕೊಳ್ಳುತ್ತೆ. ನಂತರದಲ್ಲಿ ಬೆಳಗ್ಗೆ ಹಾಕಿದ್ದೀನಿ, ಹಾಕ್ತಾ ಹಾಕ್ತಾನೆ ತುಂಬ ಒಣಗೋಗ್ಬಿಟ್ಟಿದೆ ನೋಡಿ. ಆಗಲೇ ಇಲ್ಲಿ ಗಟ್ಟಿ ಗಟ್ಟಿ ಆಗಿದೆ ಆಗಲೇ.
ನಂತರದಲ್ಲಿ ಸಂಜೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ಮಧ್ಯದಲ್ಲಿ ನನ್ನ ಮೇಲೆ ಕೂಡ ಬರಲಿಲ್ಲ, ತುಂಬಾ ಬಿಸಿಲಿತ್ತು. ಆದ್ದರಿಂದ ನಾನು ಸಂಜೆ ನೋಡಿ ಸಂಜೆ ಎಷ್ಟೊತ್ತಿಗೆ ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ಅಂದರೆ ಚೆನ್ನಾಗಿ ಅಷ್ಟು ತೆಳ್ಳಗೆ ಬಂದಿದೆ. ಎಲ್ಲ ಸಂಡಿಗೆ ನಾನು ತಗೊಂಡು ಬಂದಿದ್ದೀನಿ. ನೋಡಿ, ತೆಗಿಯೋಕ್ಕೆ ತುಂಬ ಟೈಮ್ ಆಯಿತು, ಯಾಕಂದರೆ ತುಂಬಾ ಇತ್ತಲ್ಲ, ಒಬ್ಬರೇ ತೆಗಿಬೇಕು ಅಂದರೆ ಕಷ್ಟ. ನಿಧಾನವಾಗಿ ಬಂತು, ಅದೇನಷ್ಟು ತ್ರಾಸೇನಾಗಲಿಲ್ಲ. ಆದ್ದರಿಂದ ಎಲ್ಲನೂ ತಗೊಂಡು ಬಂದಿದ್ದೀನಿ ನಾನು. ತಗೊಂಡು ಬಂದು ಈಗ ಎಣ್ಣೆಯಲ್ಲಿ ಕೂಡ ಹಾಕಿ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಎರಡು ಥರದಿದೆ, ಒಂದು ಜೀರಿಗೆ ಹಾಕಿರುವಂಥದ್ದು, ಒಂದು ಜೀರಿಗೆ ಹಾಕದೇ ಇರುವಂಥದ್ದು. ಈಗ ಎಣ್ಣೆ ತುಂಬ ಬಿಸಿ ಆಗಲಿ ಅಂದರೆ ಸಂಡಿಗೆ ಬೇಗ ಎದ್ದು ಬಂದುಬಿಡುತ್ತೆ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿಲ್ಲ ಅಂದರೂ ಕೆಳಗೆ ಕುತ್ಕೊಂಡ್ಬಿಡುತ್ತೆ. ಅದರಿಂದ ಇಲ್ಲಿ ಎಣ್ಣೆ ಬಿಸಿಯಾಗೋದು ತುಂಬ ಇಂಪಾರ್ಟೆಂಟು. ಒಂದು ಸರಿ ಎಣ್ಣೆ ಬಿಸಿ ಮಾಡ್ಕೊಂಡ್ಬಿಟ್ರೆ ನೀವು ಬೇಕಾದ್ರೆ ಆಫ್ ಮಾಡಿದ್ರು ಒಂದು 4-5 ಸರಿ ಸಂಡಿಗೆ ಹಾಕಿ ಕರಿಬೋದು ನೀವು. ಅಷ್ಟು ಬಿಸಿ ಇರಬೇಕು ಎಣ್ಣೆ, ಮತ್ತು ಬೇಗ ಕೂಡ ಆಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಒಂದು 5-6 ಹಾಕಿದರೂ ಕೂಡ, ಇಷ್ಟು ಸ್ವಲ್ಪ ಎಣ್ಣೆ ತೊಗೊಂಡ್ರು 5-6 ಹಾಕಿದರೂ ಪಟ್ಟನೆ ಬೇಗ ಬಂದುಬಿಡುತ್ತೆ. ನೋಡಿ, ತೋರಿಸ್ತೀವಿ ನೋಡಿ, ಇದು ಜೀರಿಗೆ ಹಾಕದೇ ಇರುವಂಥದ್ದು, ನಂತರದಲ್ಲಿ ಇದು ಜೀರಿಗೆ ಹಾಕಿರುವಂಥದ್ದು. ಸ್ವಲ್ಪ ಕಲರ್ ಡಿಫ್ರೆನ್ಸ್ ಬರುತ್ತೆ, ಸ್ವಲ್ಪ ವೈಟ್ ಬರುತ್ತೆ, ಸ್ವಲ್ಪ ಬ್ರೌನ್ ಬರುತ್ತೆ. ನೋಡಿ, ನಾನಿಲ್ಲಿ ಗ್ಯಾಸ್ನ ಕೂಡ ಆಫ್ ಮಾಡ್ಕೊಂಡಿದ್ದೀನಿ, ಒಂದ್ಸರಿ ಬಿಸಿ ಮಾಡಿ ಆಫ್ ಮಾಡ್ಕೊಂಡಿದ್ದೀನಿ, ಅಷ್ಟೇ ಸಾಕಾಗುತ್ತೆ. ಇಲ್ಲ ಗ್ಯಾಸ್ನ ಆನೇ ಇಟ್ಟರೆ ಅಂದರೆ ಕಪ್ಪಾಗ್ಬಿಡುತ್ತೆ ಸಂಡಿಗೆ. ಅದರಿಂದ ಈ ರೀತಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ವರ್ಷಾನುಗಟ್ಟಲೆ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಹಾಗೂ ಇದಕ್ಕಿಂತ ಮುಂಚೆ 2 ವೀಡಿಯೋನ ನಾನು ಹಾಕಿದ್ದೀನಿ ಹೇಗೆ ಮಾಡೋದು ಅಂತ, ಅದನ್ನು ಕೂಡ ನೀವು ನೋಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ಗಳನ್ನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ನಿಮಗೆ ಖಾರ ಬೇಕು ಅಂದರೆ ಜೊತೆಗೆ ಇಲ್ಲಿ ಕಾಳು ಮೆಣಸಿನ ಪುಡಿ ಕೂಡ ನೀವು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಚಿಲ್ಲಿ ಫ್ಲೆಕ್ಸ್ ಅಂತಾರಲ್ಲ, ಒಣ ಮೆಣಸಿನ್ಕಾಯ್ದು ಒಂದು ಪೌಡ್ರ್ ಸಿಗುತ್ತೆ ಅಂಗಡಿಯಲ್ಲಿ, ಇದನ್ನು ಮನೇಲಿ ಕೂಡ ನೀವು ಮಾಡ್ಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಸಿಂಪಲ್ಲಾಗಿ ಹಿಂಗೆ ಹಾಕಿ ಮಾಡಿದ್ದೀನಿ, ಮತ್ತು ಘಮ್ ಅಂತ ಪರಿಮಳ ಕೂಡ ಬರ್ತಾಯಿದೆ ಹಿಂಗೆ ಹಾಕಿರೋದ್ರಿಂದ. ನೀವು ಈ ರೀತಿ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ಇರುತ್ತಲ್ಲ, ಹಸಿಮೆಣ್ಸಿನ್ಕಾಯಿ ಸಣ್ಣ ಸಣ್ಣ ಪೀಸ್ ಮಾಡಿ ಅದನ್ನು ಕೂಡ ಹಾಕೋಬೋದು. ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ರುಬ್ಬು ಕೂಡ ಹಾಕೋಬೋದು. ಬೇರೆ ಬೇರೆ ಥರ ವೀಡಿಯೋನ ನೀವು ಮಾಡ್ಕೋಬೋದಾಗುತ್ತೆ. ನೋಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಸಿಮೆಣ್ಸಿನ್ಕಾಯಿ ಒಂದು ವೀಡಿಯೋನ ಹಾಕ್ತಿದ್ದೀನಿ. ಅಂದರೆ ಸ್ಪೂನಲ್ಲಿ ಹಾಕಿರುವಂಥದ್ದು, ರೌಂಡ್ ರೌಂಡ್ ಏನು ಹಾಕಿಲ್ಲ, ಸ್ಪೂನಲ್ಲಿ ಒಂದು ಈ ರೀತಿ ಹಾಕ್ತಾ ಹೋಗ್ತೀವಲ್ಲ, ಆ ರೀತಿ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನೋಡಿ, ನಿಮಗೆ ಇಷ್ಟ ಆದರೆ ನಮ್ಮ ವೀಡಿಯೋನ ಕೂಡ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ. ನೋಡಿ, ಈಗ ನಿಮಗೆ ಒಂದು ಮುರಿದು ಕೂಡ ತೋರಿಸ್ತೀನಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ತೋರಿಸ್ತೀನಿ. ನಾನು ಸ್ಟಾರ್ಟಿಂಗೇ ನಿಮಗೆ ತೋರಿಸಿದ್ದೀನಿ, ಮತ್ತು ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಿಮಗೆ ಬೆಳಗ್ಗೆ ಮಾಡಿಕೊಂಡ್ರೆ ಸಂಜೆ ಅಷ್ಟೊತ್ತಿಗೆ ಕ್ರಿಸ್ಪಿಯಾಗಿರುವಂಥ ಅಕ್ಕಿ ಸಂಡಿಗೆ ನಿಮಗೆ ರೆಡಿಯಾಗುತ್ತೆ. ಈ ರೀತಿ ನೀವು ರೇಷನ್ ಅಕ್ಕಿಯಿಂದಲೇ ಮನೆಯಲ್ಲಿ ವರ್ಷಾನುಗಟ್ಟಲೆ ಉಪಯೋಗಿಸ್ಕೋಬೋದು ಅಂತ ಸಂಡಿಗೆನ ನೀವು ಮಾಡ್ಕೋಬೋದು. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ನಾನು ಮಾಡಿರುವಂಥ ಸಂಡಿಗೆಗಳನ್ನು ಒಂದು ಸರಿ ನಿಮಗೆ ತೋರಿಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಲ್ಲಿ ಇಷ್ಟು 3 ರೀತಿ ನಾನು ಸಂಡಿಗೆನ ಮಾಡಿದ್ದೀನಿ. ಫಸ್ಟ್ ಮಾಡಿರುವಂಥದ್ದು ಇದು ಸ್ವಲ್ಪ ಕ್ವಾಂಟಿಟಿಲಿ ಮಾಡಿದ್ದೆ. ಇದು ಇವತ್ತು ಮಾಡಿರುವಂಥದ್ದು, ಬೆಳಗ್ಗೆ ಮಾಡಿರುವಂಥದ್ದು, ಇದು ನಿನ್ನೆ ಮಾಡಿರುವಂಥದ್ದು, ಇದು ನಿನ್ನೆ ಮಾಡಿರುವಂಥದ್ದು. ನೋಡಿ, ಈ ರೀತಿ ನೀವು ಸಂಡಿಗೆನ ಮಾಡ್ಕೋಬೋದು. ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, bye.